ಆಗಮಿಸಿದ್ದಾರೆ. ಇಲ್ಲಿ ಕನ್ನಡದ ಕೆಲಸವನ್ನ ಮಾಡಲು ಪರಿಸರ ಮಂಜುವಿಗೆ ಅವರಿಗೆ ಹೊಣೆಯನ್ನ ನೀಡುವುದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷರಾದಂಥ ಶ್ರೀಯುತ ಮಾಯಣ್ಣನವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಕನ್ನಡ ಸಾಹಿತ್ಯದ ಮೇರು ವ್ಯಕ್ತಿತ್ವದ ಸಾಹಿತಿಗಳು, ಕನ್ನಡ ಚಲನಚಿತ್ರ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಛಾಪನ್ನು ಮೂಡಿಸಿರ್ತಕ್ಕಂತಹ ಹಿರಿಯ ಕವಿಗಳಾದಂತಹ ಡಾಕ್ಟರ್ ದೊಡ್ಡರಂಗೇಗೌಡರು, ಮಾಜಿ ವಿಧಾನಸಭಾ ಸದಸ್ಯರು, ಕನ್ನಡ ಪ್ರೇಮಿಗಳು ಹಾಗೂ ಸಾಹಿತಿಗಳಾದಂತಹ ಡಾಕ್ಟರ್ ದೊಡ್ಡರಂಗೇಗೌಡರು ಇದೀಗ ನಮ್ಮ ಯಮಲೂರಿನ ಗ್ರಾಮದ ವೇದಿಕೆಯತ್ತ ಆಗಮಿಸಲಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ನೀವೆಲ್ಲ ಸ್ವಾಗತವನ್ನ ಆತ್ಮೀಯವಾಗಿ, ಹೃದಯಪೂರ್ವಕವಾಗಿ ಹಾಗೂ ಕೃತಜ್ಞತಾಪೂರ್ವಕವಾಗಿ ಅವರನ್ನು ಬರಮಾಡಿಕೊಳ್ಳೋಣ. ಬನ್ನಿ ಬಂಧುಗಳೇ, ಕನ್ನಡದ ತೇರನ್ನು ಎಳೆಯೋದಕ್ಕೆ ತಾವೆಲ್ಲ ಕೂಡ ಸಿದ್ಧರಾಗಿ ಬನ್ನಿ. ಕನ್ನಡದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕನ್ನಡ ತಾಯಿಯ ಋಣವನ್ನು ತೀರಿಸುವಂತಹ ಕೆಲಸದಲ್ಲಿ ನಾವು ನೀವೆಲ್ಲ ಕೂಡ ಭಾಗಿಗಳಾಗೋಣ. ಬನ್ನಿ, ಕನ್ನಡ ತಾಯಿಯ ಸೇವೆಯನ್ನು ಮಾಡುವ ಈ ಒಂದು ಕೈಂಕರ್ಯದಲ್ಲಿ ನಾವು ನೀವೆಲ್ಲರೂ ಕೂಡ ಕೈಜೋಡಿಸೋಣ. ಕನ್ನಡ ತಾಯಿಯರ ತೇರನ್ನ ನಾವು ನೀವೆಲ್ಲ ಸೇರಿ ಎಳೆಯುವಂತಹ ಕೆಲಸವನ್ನು ಮಾಡೋಣ. ಕನ್ನಡ ಭಾಷೆಯನ್ನ ಬಳಸೋಣ, ಕನ್ನಡ ಭಾಷೆಯನ್ನ ಬೆಳೆಸೋಣ, ಕನ್ನಡ ಭಾಷೆಯನ್ನ ಉಳಿಸೋಣ ಅಂತಕ್ಕಂಥ ಒಂದು ಕರೆಯನ್ನ ನಮ್ಮ ಹಿರಿಯ ಸಾಹಿತಿಗಳಾದಂತಹ ಡಾಕ್ಟರ್ ದೊಡ್ಡರಂಗೇಗೌಡರು ಕೊಟ್ಟಿದ್ದಾರೆ. ಬನ್ನಿ, ನಾವು ನೀವೆಲ್ಲ ಸೇರಿ ಕನ್ನಡಮ್ಮನ ಸೇವೆಯನ್ನ ಮಾಡೋಣ. ಬನ್ನಿ ಬಂಧುಗಳೇ, ಕನ್ನಡದ ಈ ಒಂದು ಸವಿಯನ್ನ ಸವಿತಕ್ಕಂತಹ ಒಂದು ಸಮಯವನ್ನ ಈ ನಮಗೆ ಎಲ್ಲ ಮೇರು ಸಾಹಿತಿಗಳು ಒದಗಿಸಿಕೊಂಡಿದ್ದಾರೆ. ಅವರ ಒಂದು ಭಾಷಣಗಳಿಂದ, ಅವರ ಮಾತುಗಳಿಂದ ನಮಗೆಲ್ಲರೂ ಕೂಡ ಅವರ ಒಂದು ಜೀವನದ ಮೌಲ್ಯಗಳನ್ನ ಹಂಚಿಕೊಳ್ಳಲಿದ್ದಾರೆ ಈ ನಮ್ಮ ವೇದಿಕೆಯಲ್ಲಿ. ಬನ್ನಿ ಬಂಧುಗಳೇ, ಪರಿಸರ ಮಂಜು ಅಂತಕ್ಕಂಥ ಕನ್ನಡ ಕಟ್ಟಾಳುವಿಗೆ ಇವತ್ತು ಮಾರತ್ತಹಳ್ಳಿ ವಾರ್ಡ್ನ ಹೊಣೆಗಾರಿಕೆಯನ್ನು ನೀಡಲಿಕ್ಕೆ ಹಲವಾರು ಮಹಾ.